ಇಲ್ಲೇನಾ ನಿಮ್ದಿರೋದು?
ಹಾ ಇದೆ ಸರ್.
ಹುಡುಕಿ ಹುಡುಕಿ ಸುತ್ತಾದೆ ಬನ್ನಿ ಬನ್ನಿ.
ಇಡಿ ಸಾಕು ಸರ್.
ಚೆನ್ನಾಗಿ ಅಲಂಕಾರ ಮಾಡಿದ್ಯಾ ದೇವರು.
ಸರ್ ಮೆರವಣಿಗೆ ಇದೆ, ಮೆರವಣಿಗೆ
ಹಾಂ ಹಾಂ, ಪರಿಚಯ ಹೇಳ್ಕೊಡು.
ಸರ್. ನಮ್ದು ಎಡಹಳ್ಳಿ, ಕೋಲಾರ ತಾಲೂಕು.
ಅಲ್ಲೇ ನಿಂತ್ಕೋ. ಹಾಂ ಹಾಂ, ನಾರಾಯಣಪ್ಪ ಅವರು.
ನಮ್ಮಪ್ಪ ನಾರಾಯಣಪ್ಪ ಅವರು ಅವಾಗಿಂದ ಕಟ್ತಾ ಇದ್ದೀರು.
ಹಾಂ
ಈಗ ಹಳ್ಳಿಕಾರ ಅದೇ ಉಳಿಸ್ತಾ ಇದೀವಿ, ಬೆಳೆಸ್ತಾ ಇದೀವಿ.
ಹಾಂ,
ನನ್ನ ಮಗ ತುಂಬಾ ಈಗ ಅವನೇ ಇದ್ರ ಮುಖಾಂತರ ಇದ್ರಿಗೆಲ್ಲನ.
ವಾವ್, ಏನ ಅನ್ನ
ಬಾಯೇನ ಬಾಯೇನ ಇವು ನಮ್ಮ ಜೊತೆ ಒಂದ್ ಜೊತೆ ಮೆರವಣಿಗೆ ಮಾಡ್ತಾ ಇದೀವಿ ಸಪ್ಪಲಮ್ಮ ಜಾತ್ರೆದಲ್ಲಿ.
ಅಲ್ಲ, ಅಲ್ಲಿಲ್ಲ ಇನ್ನು.
ಇನ್ನೂ ಅಲ್ಲಾಕಿಲ್ಲ.
ಏನು ರೇಟು?
ಇವು 3.5 ಲಕ್ಷ ಹೇಳ್ತಾ ಇದೀವಿ.
3.5 ಲಕ್ಷ.
2,80,000 ಕೊಟ್ಟಿದ್ದೀವಿ ಸರ್.
ಯಾವುದು?
ಇವು ಕೊಟ್ಟಿದ್ದೀವಿ. ಸೇಲ್ ಆಗಿದೆ.
2,80,000.
2,80,000 ಕೊಟ್ಟಿದ್ದೀವಿ.
ಯಾವ ಊರಿಗೆ?
ಒಟ್ಟು ಸಂತೋಷ ಅಣ್ಣಗೆ ಕೊಟ್ಟಿರೋದು.
ಹೌದಾ,
ಒಟ್ಟು ಸಂತೋಷ ಅಣ್ಣ ಕೊಟ್ಟಿದ್ದೀವಿ. ಮೆರವಣಿಗೆ ಮುಗಿಸ್ಕೊಂಡು ಬರ್ಕೊಡ್ತೀವಿ ಅವ್ರಿಗೆ.
ಕೊಟ್ಬಿಡ್ತೀರಾ? ಅದು
ಅದು ಒಂಟಿ ಹೋರಿ ನಮ್ದೇ.
ಅದು ಬಂದು ಅದೇ ಇನ್ನು.
ಇದು ಬೀಚ್ದೋರಿ, ಇದು ಬೀಚ್ದೋರಿಗೆ ಆಗುತ್ತೆ.
ಹಾಂ ಹಾಂ
ಬಸ್ತಿ ಮೊಮ್ಮಗ ಇದು, ಬಸ್ತಿ ಮೊಮ್ಮಗ ಇದು, ಬಸ್ತಿ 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 ಓರಿ ಮೊಮ್ಮಗ ಇದು ಸರ್.
ಹಾಂ, ಯಾವುದು? ಬಸ್ತಿ ಮೊಮ್ಮಗ. ಹಾಂ,
ಇದು ಬೀಚ್ದೋರಿಗೆ ಆಗುತ್ತೆ. ಯಾರಿಗಾದ್ರೂ ಬೇಕಾದ್ರೆ ಇದು 95,000 ಹೇಳ್ತಾ ಇದೀವಿ ಸರ್.
ಏನು ರೇಟು? 95,000.
95,000 ಹೇಳ್ತಾ ಇದ್ದೀವಿ.
ನಿನ್ನ ನಂಬರ್ ಹೇಳು.
944 84 11 11 029 29.
944 84 11 029. ಕಾಂಟ್ಯಾಕ್ಟ್ ಮಾಡಿ, ಓರಿ ಸಿಗುತ್ತೆ.
ಸರಿ ಸರ್.
ಹಾಂ, ಬನ್ನಿ ಇಲ್ಲಿ ಬನ್ನಿ ದಾವೆ ಸ್ವಾಮಿ.
ಆಮೇಲೆ ಮಾತಾಡ್ತೀನಿ ನಾನು ಮಾತಾಡ್ತೀನಿ ನಮ್ಮ ಹುಡುಗರನ್ನ ನೆನಪು ಅಣಿಗ್ನ ಚಿಂತಾಮಣಿ ಅವ್ರನ್ನೆಲ್ಲ ಒಂದು ನಿಮಿಷ ನಾನು ಮಾತಾಡ್ತೀನಿ ಚೆನ್ನಾಗಿ.
ಹಾಂ ಹೇಳಿ ಸ್ವಾಮಿ. ಏ ನೆನಪಿದೆಯಾ? ಚಿಂತಾಮಣಿ. ಹಾಂ, ಏ ಮೆಲ್ಲಿಕೆ ಸರಿ ಸರಿ, ಎತ್ತು ಓರಿ ತೊಗೊಂಬಿಡೋಣ.
ನೀವು
ಏ ಓರಿ ಮಖ ತೋರ್ಸು ಗುರು, ನಮ್ಗೆ ಹಳೆ ಪರಿಚಯ ಯಜಮಾನ್ರು. ಹಾಂ, ನಮಗೆ ಇಂಟ್ರಡ್ಯೂಸ್ ಮಾಡಿ, ಪರಿಚಯ ಮಾಡಿ.
ನಮಸ್ಕಾರ ನಮಸ್ಕಾರ.
ಹಾಂ
ಇವತ್ತು ಸಪ್ಲಮ್ಮನ ಜಾತ್ರೆಗೆ ನೀವು ಬಂದಿದ್ದೀರಿ.
ಹಾಂ
ಮೇಲಾಗಿ ಯುವಕರೆಲ್ಲಾನು ಇಂಥ ಹಳ್ಳಿಕಾರ್ ತಳಿ ಸಾಕೊಂಡು ಇವತ್ತು ಸಿರಿವಂತರಾಗಿ ಒಳ್ಳೆ ವರಪುತ್ರರಾಗಿ ಬೆಳೀಲಿ ಅಂತ ಸಪ್ಲಮ್ಮ ಆಶೀರ್ವಾದ ಮಾಡಿದಾಳೆ.
ಹಾಂ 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 ಹಾಂ
ಅದರಿಂದ ನೋಡಿ, ಹುಡುಗ ಟಗರು ಮೇಯಿಸ್ತಾ ಇದ್ದವನು ಹಳ್ಳಿಕಾರಕ್ಕೆ ಬಂದಿದ್ದಾನೆ ಅಂದ್ರೆ ಅವನಿಗೆ ಪ್ರಮೋಷನ್ ಕೊಟ್ಟಿರೋದು ಸಪ್ಲಮ್ಮ ದೇವಿ.
ಹಾಂ
ಅದರಿಂದ ಅಲ್ವಾ,
ಭಗವಂತ ಪ್ರಯತ್ನ, ಇನ್ನೊಂದು ಪ್ರಯತ್ನ ಪಡಬೇಕು, ಪ್ರಯತ್ನ ಪಟ್ಟರೆ ಫಲ.
ಅದರಿಂದ ಮೇಲಾಗಿ ನೋಡಿ ಇವತ್ತಿನ ದಿವಸ ಇವನ್ ಜೊತೆಗಾರರು
ಇವರೆಲ್ಲ ಜೊತೆಗಾರ. ಏ ಹೆಸರು ಹೇಳಪ್ಪ.
ಸಂದೀಪ್,
ಸಂದೀಪ್, ಮನು,
ಮನು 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 ಡಬಲ್ ಮನು.
ನೀನು ಡಬಲ್ ಮನು.
ದರ್ಶನ್.
ದರ್ಶನ್. ಐ ನಮ್ಮ ಗುರು ಹೆಸರು ಹೇಳ್ತೇನೆ.
ಸಂಜಯ್. ಏ ಹಿಂದಕ್ಕೆ ಬಾ, ಎಲ್ಲಾಡ್ಬೇಡ.
ಹಾಂ, ಸಂಜಯ್,
ಕುಮಾರ್, ಕಿರಣ್ ಕಿರಣ್ ಕಿರಣ್.
ಕಿರಣ್. ತಮ್ಮ ಹೆಸರು ಹೇಳಿಲ್ಲ.
ಚಲಪತಿ.
ನನ್ನ ಹೆಸರು ಲಕ್ಕಣ್ಣ ಅಂತ, ಸಂತೆಕಲ್ಲಲ್ಲಿ ಲಕ್ಕಣ್ಣ ಅಂತ.
ಲಕ್ಕಣ್ಣ
ನನ್ನ ನಂಬರ್ 9900301876.
ಗೊತ್ತಿದೆ, ನನ್ನ ಹತ್ರ ಇದೆ, ನನ್ನ ಹತ್ರ ಇದೆ.
ಇಷ್ಟ ಆಗಿ ನೋಡಿ, ಯುವಕರೆಲ್ಲ ಬಂದಿದ್ರಿಂದ ಯುವಕರು ನನ್ನ ಒಂದು ಪ್ರೇರಣೆಗೆ ಹಳ್ಳಿಕಾರು ಪಾದಸೇವೆ ಮಾಡೋದಕ್ಕೆ ನಾನು ಹೇಳ್ತಾ ಇದ್ದೆ.
ಹಾಂ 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 ಈಗ ಸೇಲ್ಗೆ ಇಟ್ಟಿದ್ದೀರಾ?
ಇವರೆಲ್ಲ ಮಾಡ್ತಾ ಇರೋದ್ರಿಂದ
ಏನು ರೇಟು?
1,60,000.
1,60,000. ಎಷ್ಟು ತಿಂಗಳು ಕರ?
ಇದ 8 ತಿಂಗಳು, 8 ತಿಂಗಳು
ಒಂದು ವರ್ಷದ ಕರ ಸರ್.
8 ತಿಂಗಳು ಕರ. ಬಾ ನೀನು.
ಈ ತರ ಇದೆ ನೋಡಿ.
ಇಲ್ಲಿ ಮಾಡ ಬರ್ರಿ ಎಲ್ರು ದೊಡ್ಡವ್ರ ಹತ್ರ
ಈ ಹುಡುಗರಿಗೆಲ್ಲಾನು ನಾನೇ ಅನೇಕ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಹೇಳಿ ನಿಮ್ಗೆ ಒಳ್ಳೆ ಸಿರಿವಂತರಾಗ್ತೀರಿ, ಚೆನ್ನಾಗ್ ಆಗ್ತೀರಪ್ಪ, ನೀವು ಇಂಥ ಕರುಗಳನ್ನ ಕಟ್ಕೊಂಡು ಪುಣ್ಯವಂತರಾಗ್ರಪ್ಪ ಹೇಳ್ತಾ ಇದ್ದೆ.
ಹಾಂ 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 ಒಳ್ಳೆ ಜ್ಞಾನೋದಯ ಮಾಡ್ತಾ ಇದ್ದೀರಾ ಮಕ್ಕಳಿಗೆ. ಹಳ್ಳಿ ಅಯ್ಯ ಹಸು ಎತ್ತೆ ಕಾಣಲ್ಲಪ್ಪ ನನಗೆ.
ಬರೀ ಕಾಟ್ ಬಾ ಅಲ್ಲಿ ಮಾಡ್ತಾರೆ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ.
ಹಾಂ, ಈಗ ಈಗ ಸರಿ ಹೋಯ್ತಪ್ಪ. ಈಗ ನಿಂತ್ಕೋ ಹೋಗು, ಈಗ ನೀವು ಒಳಗೋಗು, ಇನ್ನು ಒಳಗೋಗು.
ಇಷ್ಟಾಗಿ
ಹಂಗೆ.
ಯುವಕರಿಗೆಲ್ಲ ಒಲವು ತುಂಬ್ತಾ ನಾನು ನೋಡಿ ಈ ಒಂದು ಆನಂದನ ಕಣ್ತುಂಬಿಸೋದಕ್ಕೆ ಸಪ್ಲಮ್ ದೇವಿ ನನ್ನ ಕರ್ಸಿದ್ದಾಳೆ.
ಹಾಂ,
ನಾನು ಓರಿ ತಕೊಂಬಂದಿದ್ದೀನಿ, ಒಂದೆರಡು ಮಾರಿದೆ, ಒಂದಿದೆ. ಹುಡುಗ ನನ್ನ ಬಿಡ್ಲಿಲ್ಲ. ಇವತ್ತು ನೀನು ನಮ್ಮ ಮೆರವಣಿಗೆಗೆ ಬರ್ಲೇಬೇಕು ಅಂದಿದ್ದಕ್ಕೆ ನಾನು ಎಷ್ಟೊತ್ತಾದ್ರೂ ಆಗ್ಲಿ ಈ ಒಂದು ಆನಂದನ ಸವಿಯಕ ಬಂದಿದ್ದೀನಿ.
ನಾನು ಎತ್ತು ಕಟ್ಟಿಲ್ಲ ಅಂದ್ರೂ ಬರ್ತಾ ಇದ್ದೀನಿ. ಎಲ್ಲ ಹಳ್ಳಿಕಾರ ಎಲ್ಲೆಲ್ಲಿ ನಡೀತೋ ಅಲ್ಲಿ ಹೋಗ್ತಾ ಇದ್ದೀನಿ ನಾನು.
ನೋಡಿದ್ರ ನಿಮ್ಗೆ ಎಷ್ಟು thanks ಗೊತ್ತಾ?
ತುಂಬಾ ಧನ್ಯವಾದಗಳು ಅಣ್ಣವರು ಇಣಗಾಡ್ ಸಂತೆಯಲ್ಲಿ.
ಬಾಲಿಗೆ.
ಇವತ್ತು ದಿವಸ ನಾವೆಲ್ಲ ಸೇರ್ಕೊಂಡು, ಇವತ್ತೆಲ್ಲ ನಾವೆಲ್ಲ ಸೇರ್ಕೊಂಡು, ಯುವಕರು ಎಲ್ಲ ಸೇರ್ಕೊಂಡು,
ಹಾಂ ಹಾಂ ಹೇಳಿ ಹೇಳಿ.
ರೈತ ಬಾಂಧವರೆಲ್ಲ ಸೇರ್ಕೊಂಡು ಹಳ್ಳಿಕಾರ್ಗೆ ಜೈ ಅಂತ,
ಯೋ ಬಾರಯ್ಯ ಇತ್ತಯ್ಯೋ.
ಹಳ್ಳಿಕಾರ್ಗೆ ಜೈ ಅಂತ, ಗೋಮಾತೆಗೆ ಜೈ ಅಂತ ನಿಮ್ಗೆ ನಮಸ್ಕಾರ ಮಾಡ್ತಾ ಇದ್ದೀನಿ.
ಹಾಂ, ಓಕೆ ಬಾಸ್. ಎಲ್ಲ ಬಾ.
ಸರ್ ಇದು ಸ್ವಲ್ಪ ಅದು ಕೊಡಿ ಸರ್. ಇದು ಹೆಣ್ಣು ಕಟ್ಸಿದೆ ಸರ್, ಹೆಣ್ಣು ಕರ ಇದು, ಹೆಣ್ಣು ಕರವ.
ಹಾಂ, ಎಂಟರ?
ಏಕಲವ್ಯ ಮಗಳು ಸರ್ ಇದು. ಹಾ, ಏಕಲವ್ಯ ಮಗಳು ಸರ್ ಇದು.
ಹೌದಾ? ಹಾಂ
ಇದು ಕೂಟಕ್ಕೆ ಬಂದಿದ್ದೀನಿ ಜಾತ್ರೆಗೆ.
ಹಾಂ
ಜಾತ್ರೆ ಕೂಟ ಸಿಗಲಿಲ್ಲ. ಇದ್ರ ಕೂಟ ಹಾಕಿ ನೆಕ್ಸ್ಟ್ ಸಪ್ಲಂ ಪರ್ಚೇಸ್ ಇದೇ ಪರ್ಚೇಸ್ ಮೆರವಣಿಗೆ ಮಾಡ್ತೀನಿ ಸರ್.
ಹಾಂ
ಇದ್ರಿಗೆ
ನೀನು ಪರ್ಚೇಸ್ ಮಾಡ್ತಾ ಇದ್ದೀನಿ, ನಿನ್ನ ಹತ್ರ ಹುಟ್ಟಿದ್ದ ಇದು?
ವರ್ತೂರ್ ಸಂತೋಷ್ ಅಣ್ಣ ಹತ್ರ ತಗೊಂಡಿದ್ ಕರ ಇದು.
ತೊಗೊಂಡು ಎಷ್ಟಕ್ಕೆ?
ಇದು 45,000 ತಗೊಂಡಿದ್ದೀನಿ.
45,000.
ಹಾ, ವರ್ತೂರ್ ಸಂತೋಷ್ ಅಣ್ಣ ಹತ್ರನೇ. ಏಕಲವ್ಯ ಮಗಳು ಸರ್ ಇದು. ಇದ್ರಿಗೆ ಯಾರ ಹತ್ರ ಹತ್ರ ಕೂಟ ಇದ್ರೆ ದಯವಿಟ್ಟು ಹೇಳಿ, ನಾನು ತಗೊಂತೀನಿ.
ಹೌದಾ? ಹಾಂ, Okay boss. ಏ ಹೈಟ್ ತೋರಿಸ್ಬೇಕು ನೀನು ಕೂಟ ಅಂತ ತೋರಿಸ್ಬಿಟ್ರೆ ಕರ ತೋರಿಸ್ಬೇಕಪ್ಪ.
ನೋಡಿ ಹಾ, ಕರ ತೋರಿಸಿ ಸರ್, ಕರ.
ಏನು ಡ್ರಾಪ್ ನೋಡಿ ಸರ್, ಏನು ಡ್ರಾಪ್ ಓರಿ ಬಿಟ್ಟ ಬಿಟ್ಟಿರೋ ಸರ್ ಡ್ರಾಪ್ ಇದು.
ಏನು ರೇಟ್ ಹೇಳ್ತಾ ಅಕಸ್ಮಾತ್ ಸೇಲ್ಗೆ ಅದು?
ಸೇಲ್ ಕೊಡಲ್ಲ ಸರ್ ಇದು, ಸೇಲ್ ಕೊಡಲ್ಲ, ಸೇಲಿಂಗ್ ಇಲ್ಲ ಇದು.
ಇದಕ್ಕೆ ಯಾರನ್ನ ಕೂಟ ಕೊಟ್ರೆ ಕೂಟ ಹಾಕ್ತೀರಿ.
ಹೌದಾ? Thank you.
Thank.
ಹಾಂ, ಹೇಳಪ್ಪ, ಅಮ್ಮನಾ?
ಸರ್, ನಮ್ಮ ಅಮ್ಮ ಸರ್ ಇವರು.
ಹಾಂ.
ಎಲ್ಲ ಮನೆಯಲ್ಲೇ ದನ ತಂದ್ಕೊಂಡ್ರೆ ಅವರೇ ಸಾಕು. ನಮ್ಮ ಅಪ್ಪ ನಮ್ಮ ಅಮ್ಮನೇ ನೋಡ್ಕೊಂಡ ಸರ್ ದನ ಎಲ್ಲನ. ಇದು ನಮ್ಮ ವೈಫ್ ಎಲ್ಲ ಮನೆಯಲ್ಲೆಲ್ಲ ಸಾಕ.
ಮಿಸಸ್ಸು?
ನಮ್ಮ ಮಿಸ್ಸಸ್, ನನ್ನ ಮಗ, ಮಗಳು, ನನ್ನ ಮಗ, ನಮ್ಮ ತಂದೆ ಸರ್, ನಮ್ಮ ತಂದೆಯವರು.
ಎಲ್ಲ ಅದು.